Hi hello friend, welcome to my YouTube channel. ಎಲ್ಲ ಹೇಗಿದ್ದೀರ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ರಂಗೋಲಿ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಅದು ಮನೆ ಮುಂದೆ ಅಂತೂ ತುಂಬಾ ಚೆನ್ನಾಗಿ ಹೆಣ್ಮಕ್ಳಿಗೆ ಆಸೆ ಇರುತ್ತೆ, ರಂಗೋಲಿನ ಡಿಫ್ರೆಂಟಾಗಿ ಡಿಫ್ರೆಂಟಾಗಿ ಹಾಕಬೇಕು, ತುಂಬ ಚೆನ್ನಾಗಿ ಕಾಣಬೇಕು ಮನೆ ಅಂತ. ನೋಡಿ ಸ್ನೇಹಿತರೆ, ನಾನು ನಿಮಗೊಂದು ಚೆನ್ನಾಗಿರುವಂಥ ರಂಗೋಲಿನ ತೊಗೊಂಡು ಬಂದಿದ್ದೀನಿ. ಯಾವ ರೀತಿ ಚುಕ್ಕಿಗಳು ಹಾಕ್ತಾಯಿದ್ದೀವಿ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ರಂಗೋಲಿಗಳು ಹಾಕಿದ್ರೆ ಹಬ್ಬಗಳಲ್ಲಂತೂ ತುಂಬ ಡಿಫ್ರೆಂಟಾಗಿರುತ್ತೆ. ರಂಗೋಲಿ ನೋಡೋಕ್ಕೂ ತುಂಬ ಅಚ್ಚುಕಟ್ಟಾಗಿ ಸೂಪರಾಗಿ ಕಾಣುತ್ತೆ. ರಂಗೋಲಿ ಕಲಿಯೋದೇನು ತುಂಬಾ ಕಷ್ಟ ಏನಿಲ್ಲ ಸ್ನೇಹಿತರೆ. ನನ್ನ ಚಾನಲಲ್ಲಿ ನಾನು ರಂಗೋಲಿಗಳದ್ದು ವೀಡಿಯೋಗಳು ಹಾಕ್ತಾ ಇರ್ತೀನಿ ನೋಡಿ ಸ್ನೇಹಿತರೆ. ತುಂಬ ವೆರೈಟಿ ವೆರೈಟಿ ರಂಗೋಲಿಗಳೆಲ್ಲ ನನ್ನ ಚಾನಲಲ್ಲೇ ಸಿಗ್ತಾ ಇರುತ್ತೆ. ತುಂಬಾ ಇಷ್ಟಪಡ್ತಾರೆ ರಂಗೋಲಿಗಳಂತೂ ಹೆಣ್ಮಕ್ಳು. ಯಾವ ರೀತಿ ರಂಗೋಲಿಗಳನ್ನ ಹಾಕಬೇಕು ಅಂತ ನೀವೇ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಇಷ್ಟಪಡ್ತಾರೆ ರಂಗೋಲಿನ. ವೆರೈಟಿ ವೆರೈಟಿ ರಂಗೋಲಿಗಳೆಲ್ಲ ನನ್ನ ಚಾನಲಲ್ಲಿ ಸಿಗುತ್ತೆ ಸ್ನೇಹಿತರೆ. ರಂಗೋಲಿ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲಲ್ಲಿ ನೋಡಿ, ಎಲ್ಲ ಥರ ರಂಗೋಲಿಗಳನ್ನ ಹಾಕಿದ್ದೀನಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನನಗೂ ಸಪೋರ್ಟ್ ಮಾಡಿ, ನನಗೂ ಬೆಳೆಯೋ ಅವಕಾಶ ಮಾಡಿಕೊಡಿ. ನಾನು ನಿಮಗೆ ಎಷ್ಟು ವೆರೈಟಿ ರಂಗೋಲಿನ ಹಾಕಬೇಕು ಅಷ್ಟೆಲ್ಲ ಹಾಕ್ತಾಯಿದ್ದೀನಿ. ಇನ್ನೂ ಇನ್ನೂ ತುಂಬಾ ಚೆನ್ನಾಗಿ ಹಾಕ್ತಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಎಷ್ಟು ಅಟ್ರಾಕ್ಷನ್ ಆಗಿದೆ ಮನೆ ಮುಂದೆ ಅಂತೂ. ಹಬ್ಬಗಳಲ್ಲಂತೂ ಹಾಕೋರು ಸಖತ್ತಾಗಿರುತ್ತೆ. Thank you for watching.